ಶ್ಯಾಮ್ ಸರ್, ಸರ್ ನೀವು ಹೇಳಿದೆಲ್ಲ ನಾನು ಕೇಳಿಸ್ಕೊಂಡಾಗ ಈ ಸಮಾಜ ಆಗಲಿ, ವ್ಯವಸ್ಥೆ ಆಗಲಿ, ಅದು ಹೇಗೆ ಆ, ಒಬ್ಬನ ಬಲಿ ತಗೊಳ್ತಾ ಇದೆ ಅಂತದೆಲ್ಲ ನೋಡ್ತಾ ಇದ್ದಾಗ, ಹಾಗೆ ನಾವೆಲ್ಲರೂ ಸಮಾಜದವರೇ, ನಾವಂತಲ್ಲ, ಎಲ್ಲರೂ ನಾವೆಲ್ಲ ಇರೋದು ಸಮಾಜದಲ್ಲೇನೆ. ನಮಗೆಲ್ಲ ಇದು ಗೊತ್ತಾಗ್ಬಿಟ್ಟು ನಾವು ಬ್ಲೈಂಡ್ ಆಗ್ತಾ ಇದೀವಿ ಅಂತನಾ, ಅಥವಾ ಗೊತ್ತಾದ್ರೂ ಇದ್ರ ಬಗ್ಗೆ ಗಮನ ಇಲ್ಲ ಅಂತನಾ, ಅಥವಾ ನಮ್ಗೆ ಎಷ್ಟೊಂದು ಜನ ಗೊತ್ತೇ ಇಲ್ವಾ ಈ ಥರದ್ದೆಲ್ಲ ನಡೀತಾ ಇದೆ ಅಂತ? ಇದು just curious to know, because ಈ ಸಮಾಜನ ಎಚ್ಚರಿಸಬೇಕಾಗಿದ್ದು ನಾವು, ಸಮಾಜನೇ ಸಮಾಜನ ಎಚ್ಚರಿಸಬೇಕಾಗಿರೋದು. So I'm just curious to know, are we lip tight or what it is ಅಂತ.
hmm. ಭಾಳ ಒಳ್ಳೆ ಪ್ರಶ್ನೆ. ನಾವು ಆಗ್ಲಿಂದ ಮಾತಾಡ್ತಿದ್ದಂಗೆ ಆ, ಹೇಳ್ತಾನೆ ಹೋದೆ, ಪದೇ ಪದೇ ಹೇಳ್ತಾ ಹೋದೆ ನಾನು. ಸಮಾಜದಲ್ಲಿ ಭಾಳಷ್ಟು ಸತಿ ಏನಾಗುತ್ತೆ ಅಂದರೆ, ನಮ್ಮನ್ನು ಬೆಳೆಸಿರುವಂತಹ ರೀತಿ, ನಾವು ಸಮಾಜನ ನೋಡ್ಕೊಂಡು ಬಂದಿರುವಂತಹ ಒಂದು ಪರ್ಸ್ಪೆಕ್ಟಿವ್ ಅಂತ ಕರಿತೀವಲ್ಲ, ಅದು ನಮ್ಮ ತಲೆನಲ್ಲಿ ನಮ್ಮ ಲೈಫಿನ ಗೋಲ್ ಏನಿದೆ ಅಂತ ಚಿಕ್ಕವರಿದ್ದಾಗಿಂದ ಏನು ಹಾಕ್ಕೊಂಡು ಬಂದಿರ್ತಾರಲ್ಲ, ಇವು ಇವು ಎಲ್ಲವೂ ಬೆಳೆದು ನಾವು ದೊಡ್ಡವರಾಗಿ ಸಮಾಜಕ್ಕೆ ಏನೋ ಕಾಂಟ್ರಿಬ್ಯೂಟ್ ಮಾಡಬೇಕು, ಆ ಲೆಕ್ಕಕ್ಕೆ ನಾವು ತಯಾರಿದ್ದೀವಿ ಅಂತ ಇದ್ದಾಗ, ninety nine percent of the time ಒಬ್ಬ ಹುಡುಗನಿಗೆ ನೀನು ಒಳ್ಳೆ ಎಜುಕೇಷನ್ ತಗಂಡು ನೀನು ಸಮಾಜದಲ್ಲಿ ಒಳ್ಳೆ ದುಡಿಮೆ ದುಡಿಯೋಕ್ಕೆ ಬಂದಾಗ ಒಳ್ಳೆ ಹುಡುಗಿನ ಮದುವೆ ಆಗಿ ಲೈಫ್ ಸೆಟ್ಲ್ ಮಾಡ್ಕೋಬೇಕು ಅಂತ ತಲೆನಲ್ಲಿ ಹಾಕೊಂಡು ಬರ್ತಾರೆ.
ಹ್ಮ್. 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 Correct, hundred percent.
So ಈಗ ನಾವು ಚಿಕ್ಕವರಿದ್ದಾಗಿಂದಾನು ಒಂದು ಹುಡುಗನಿಗೆ ಈ ರೀತಿ ಬೆಳೆಸ್ಕೊಂತ ಬಂದಿದ್ದೀವಿ. ಅದೇ ರೀತಿ ಹುಡುಗಿಯವ್ರ ವಿಷಯದಲ್ಲಿ ನಮ್ಮ ಸಮಾಜದಲ್ಲಿ ಬಹಳಷ್ಟು ಸತಿ, ಈಗೀಗ ಚೇಂಜ್ ಆಗ್ತಿದೆ, ಮೊದಲನೇ ಡಿಸ್ಕ್ಲೈಮರ್ ಹೇಳ್ಬಿಡ್ ಡಿಸ್ಕ್ಲೈಮರ್ ಕೊಡ್ತಿದ್ದೇನೆ, ಈಗೀಗ ಚೇಂಜ್ ಆಗ್ತಿದೆ.
Correct. ಹ್ಮ್.
ಆದರೆ ಇವತ್ತಿಗೂ ಬಹಳಷ್ಟು ಪರಿವಾರಗಳಲ್ಲಿ ನೀನು ದೊಡ್ಡೋಳಾದ್ಮೇಲೆ ಇಂಥ ಕಡೆ ಮದುವೆ ಆಗ್ತೀಯಾ, ಅಥವಾ ನೀನು ಮದುವೆ ಆಗಬೇಕಾದ್ರೆ ನಿನ್ನ ಲೈಫ್ ಸ್ಟೇಬಲ್ ಇರಬೇಕು, ನಿನ್ನ ಜೀವನ ಫೈನಲ್ ಡೆಸ್ಟಿನೇಷನ್ ಏನು ಅಂದರೆ ಮದುವೆ, ಅಲ್ಲಿಂದ ಆಟೋಮೆಟಿಕ್ ಒಂದು ಇನ್ಸ್ಟಿಟ್ಯೂಟ್ ನಡ್ಕೊತಾ ಹೋಗುತ್ತೆ.
ಹ್ಮ್. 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 ಹ್ಮ್.
ಮ್ಯಾರೇಜ್ ಅನ್ನೋ ಇನ್ಸ್ಟಿಟ್ಯೂಷನ್ ನಡೆಸಬೇಕು ಅಂತ ಹೇಳಿದ್ರೆ ಇಬ್ಬರು ಸೇರ್ಕೋಬೇಕು.
ಸೇರ್ಬೇಕು.
ಈಗ ಆ ಒಂದು ಡೆಸ್ಟಿನೇಷನ್ ಅನ್ನೋದು ಏನಿದೆ ಅಲ್ಲ ಲೈಫ್ನಲ್ಲಿ, ಇದು ಒಂದು ಅಚೀವ್ಡ್ ಗೋಲ್, ಅಚೀವ್ಡ್ ಪರ್ಪಸ್.
ಕರೆಕ್ಟ್. ಯಾ.
ಇದನ್ನು ಚಿಕ್ಕವರಿದ್ದಾಗಿಂದನೂ ತಲೆನಲ್ಲಿ ಹಾಕೊಂಡು ಬರ್ತಾರೆ. ಯಾವಾಗ ನಾವು ಆ ಗೋಲಿಗೆ ಚಿಕ್ಕವರಿದ್ದಾಗಿಂದ ಹಾಕ್ಕೊಂಡು ಬಂದಿರೋ ಒಂದು ಕಥೆ ಅಥವಾ ಒಂದು ಕಲ್ಪನೆ ಇದಕ್ಕೆ ವಿರುದ್ಧವಾಗಿ ಏನಾದರೂ ಸಮಾಜದಲ್ಲಿ ನೋಡ್ತೀವಲ್ಲ, ಇದು ಸಮಾಜದ ಪ್ರಾಬ್ಲಮ್ ಅಲ್ಲ, ಒಂದು ವ್ಯಕ್ತಿ ವಿಶೇಷದ ಪ್ರಾಬ್ಲಮ್ ಇದು.
ಹ್ಮ್. ಹ್ಮ್.
ಇದು ನೂರು ಜನರಿಗಲ್ಲ, ಕೇವಲ ಒನ್ ಪರ್ಸೆಂಟ್ ಎಲ್ಲ ಎಕ್ಸೆಪ್ಷನ್ ಇದೆ.
ಹ್ಮ್.
ಅದು ಅವ್ನು ಸರಿ ನೋಡ್ಕೊಳ್ಳಿಲ್ಲೇನೋ, ಅವಳು ಸರಿ ನೋಡ್ಕೊಳ್ಳಿಲ್ಲೇನೋ, ಅದಕ್ಕೋಸ್ಕರ ಹಿಂಗೆ ಆಗ್ತಿದೆ. ಈ ರೀತಿ ಸಮಾಜನೇ ಸಪೋರ್ಟ್ ಕೊಡುತ್ತೆ ಜನರಿಗೆ ಆ ಒಂದು ಸತ್ಯನ ನೋಡದೇ ಇರೋಕ್ಕೆ.
ಓಕೆ.
ಹಾಗಾಗಿ ಯಾವತ್ತು ಚಿಕ್ಕವರಿದ್ದಾಗಿಂದ ಯಾವ ಕಲ್ಪನೆ, ಯಾವ ವಿಷಯನ ಅರ್ಥ ಮಾಡ್ಕೊಂಡು ಬೆಳ್ಕೊಂತ ಬಂದಿರ್ತಾರೋ ಅದೇ ವಿಷಯನ ಅವರು ಸತ್ಯ ಅಂತ ತಿಳಿದು ಜೀವನ ಕಂಟಿನ್ಯೂ ಮಾಡೋಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಅತುಲ್ ಸುಭಾಷ್ ಇರಲಿ, ತಿಪ್ಪಣ್ಣ ಇರಲಿ, ಪುನೀತ್ ಇರಲಿ, ಇಂಥವ್ರು ಎಷ್ಟೇ ಜನ ಪ್ರಾಣ ಕೊಡ್ಕೊಂತ ಹೋದ್ರೂ ಬಹಳ ಬೇಗವಾಗಿ ಮೆಮೊರಿದಿಂದ ಅದು ವಾಶೌಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಂಥ ವಿಷಯಗಳು ಸಮಾಜದ ಗಮನಕ್ಕೆ ಬಂದಾಗ the responsibility lies on responsible people ಅಂತೀವಿ.
ಎಕ್ಸಾಕ್ಟ್ಲಿ.
ಯಾರು responsible people? People in power ಅಂತೀವಿ. ಆದರೆ ನಮ್ಮ ನಂಬಿಕೆ ಹೆಂಗಿರಬೇಕು ಅಂತ ಹೇಳಿದ್ರೆ, ಏನೋ ಒಂದು ಇಂಥ ಘಟನೆ ನೋಡಿದ್ದೀನಿ, ಈ ಘಟನೆ ಬಗ್ಗೆ ನಾನು ರೆಸ್ಪಾನ್ಸಿಬಿಲಿಟಿ ತಗೊಂಡು ನಾನು ಯೋಚನೆ ಮಾಡಿದ್ರೆ ನನಗೂ ಪವರ್ ಬರುತ್ತೆ ಅನ್ನೋ ಒಂದು ಯೋಚನೆನಲ್ಲಿ ಯಾರು ಕೆಲಸ ಮಾಡ್ತಾರಲ್ಲ, ಯಾಕಂದರೆ ಅವನು ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಸಮಾಜದ ಬಗ್ಗೆ ಯೋಚನೆ ಮಾಡ್ತಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಯಾವಾಗ ಸಮಾಜದ ಬಗ್ಗೆ ಯೋಚನೆ ಮಾಡ್ತಾನೋ ಆಟೋಮೆಟಿಕಲಿ ಸಮಾಜ ಅವನ ಪರವಾಗಿ ನಿಂತ್ಕೊಳ್ಳುತ್ತೆ. ಅಂಥ ವ್ಯಕ್ತಿಗಳು ಮುಂದೆ ಬರಬೇಕು. ಭಾಳಷ್ಟು ಜನ ಮುಂದೆ ಬಂದು ನಿಮ್ಮ ಡೆಸ್ಟಿನೇಷನ್ ಕೇವಲ ಮದುವೆ ಆಗಿ ಸೆಟ್ಲ್ ಆಗೋದಲ್ಲ, ನಿಮ್ಮ ಡೆಸ್ಟಿನೇಷನ್ ಮದುವೆ ಆದಮೇಲೂ ಸತ ಭಾಳಷ್ಟು ಅಚೀವ್ ಮಾಡೋದಿದೆ.
ಹ್ಮ್. ಹ್ಮ್.
ಇವತ್ತು ಮದುವೆ ನಡೆಸ್ಕೊಂಡು ಹೋಗೋದೇ ಒಂದು ದೊಡ್ಡ ಸ್ಟ್ರಗಲು. ಈ ಎಲ್ಲ ವಿಷಯದ ಬಗ್ಗೆ ಗಮನ ಇಟ್ಟು ಯಾವಾಗ ನಾವು ಚಿಂತಿಸ್ತೀವೋ ಆವಾಗ ನಮಗೆ ಸತ್ಯ ಅರಿವಾಗುತ್ತೆ.
ಕರೆಕ್ಟ್.
ನಮಗೆ ಬಹಳಷ್ಟು ಸತಿ ಏನಾಗುತ್ತೆ, ಕಾಣ್ತಿರೋ ಕ ಕಾಣ್ತಿರೋ ಕನಸು
ನಿಜ ಅಂತ ನಂಬ್ಕೊಂಡು ಖುಷಿ ಕೊಡುತ್ತೆ.
ಚೆನ್ನಾಗಿದ್ದಾಗ ನಮಗೆ ಖುಷಿ ಪಡ್ತಿರ್ತೀವಿ. ಆ ಖುಷಿಯಿಂದ ಯಾಕೆ ಎಚ್ಚರ ಪಡಬೇಕು? ಭಾಳಷ್ಟು ಮನೆಗಳಲ್ಲಿ ತಾಯಿ ಅಥವಾ ತಂದೆ ಹೋಗಿ ಬೇಗ ಎಬ್ಬಿಸಿದ್ರೆ ಮಕ್ಕಳು ಎದ್ದು, ಏ ನಾನು ಒಳ್ಳೆ ಕನಸು ನೋಡ್ತಿದ್ದೆ, ನೀನು ಬೇಗ ಎಬ್ಸಿದೆ ಅಂತ ಬೈತಾರೆ ಅಥವಾ ಸಿಟ್ಟಾಗ್ತಾರೆ. ಕಾಮನ್ ಪದ್ಧತಿ ಇದು. ಅದೇ ರೀತಿ ಪಾಪ ಅವ್ರು ಮಲಗಿ ಕಣ್ಣು ಮುಚ್ಚಿ ಕನಸು ನೋಡ್ತಿರ್ತಾರೆ. ಇವತ್ತು ನಮ್ಮ ಸಮಾಜದ ಪರಿಸ್ಥಿತಿ ಏನಾಗಿದೆ ಅಂದರೆ, ಕಣ್ಣು ಬಿಟ್ಟು ಓಪನ್ ಇಟ್ಕೊಂಡು ಕನಸು ನೋಡ್ತಾ ಬದುಕ್ತಿದ್ದೀವಿ.
ಕರೆಕ್ಟ್.
ಯಾವಾಗ ಸತ್ಯ ಅವ್ರು ಮಾಡ್ಕೊಂತೀವೋ ಆವಾಗ ಒಳ್ಳೆ ಸಮಾಜವಾಗಿ ನಾವು ಹೊರಗೆ ಬರಬೇಕು. ಡೆವಲಪಿಂಗ್ದಿಂದ ಡೆವಲಪ್ ಕಂಟ್ರಿ ಆಗಬೇಕು ಅಂತ ಹೇಳಿದ್ರೆ ಈ ರೀತಿ ಒಂದು ಸತ್ಯನ ಅರಿವು ಮಾಡ್ಕೊಂಡು ಅದ್ರ ಪ್ರಕಾರ ನಾವು ಯಾವ ರೀತಿ ಜೀವನ ಸಾಗಿಸ್ಬೇಕು, ಯಾವ ರೀತಿ ಈ ಪ್ರಾಬ್ಲಮ್ಸ್ನ ಹ್ಯಾಂಡಲ್ ಮಾಡಬೇಕು ಅಂತ ಯೋಚನೆ ಮಾಡಬೇಕು.
ಹ್ಮ್.
ಯೋಚನೆ ಮಾಡಿ ನಮ್ಮ ಜೀವನ ಶೈಲಿ ಇರಲಿ, ನಮ್ಮ ಯೋಚನೆ ಶೈಲಿ ಇರಲಿ, ನಾವು ಕೆಲವೊಂದು ಕಾನ್ಸೆಪ್ಟ್ಗಳನ್ನು ನೋಡೋ ಶೈಲಿ ಇರಲಿ, ಬದಲಾಯಿಸ್ಕೋಬೇಕು.
ಹ್ಮ್.
ಅದು ಮಾಡಿದಾಗ ಮಾತ್ರ ಸಾಧ್ಯ. ಮಾಡದೇ ಇದ್ದಂಗೆ ಮಲಗ್ತಿರ್ತೀನಿ ಅಂತ ಹೇಳಿದ್ರೆ ಮಲಗ್ತಿರೋ ತನಕನೂ ಅರ್ಧ ಸಾವು ಅಂತೆ, ಮಲಗನ್ನ ಅರ್ಧ ಸಾವು ಅಂತ ಹೇಳ್ತೀವಿ.
<chuckles>
ಹಾಗೆ ಎಲ್ಲಿ ತನಕ ಸಮಾಜ ಆ ರೀತಿ ಮಲಗ್ತಿರುತ್ತೋ ಅರ್ಧ ಸತ್ತಿದೆ ಅಂತ ತಿಳ್ಕೊಂಡು ಸುಮ್ಮನಿರ್ಬೇಕು.
ಹ್ಮ್. ಹ್ಮ್. ಹ್ಮ್.
ಆದರೆ ಎಲ್ಲೋ ಒಂದು ಕಡೆ ಕೆಲವೊಬ್ಬರು ಸತತವಾಗಿ ಪ್ರಯತ್ನ ಪಡ್ತಾನೆ ಇರ್ತಾರೆ ಹೊರಗೆ ತರಕ್ಕೆ ಸತ್ಯನ. ಅಂಥ ಪ್ರಾಮಾಣಿಕ ಸತ್ಯ ಶೋಧಕರಿಂದ ಇವತ್ತು ಸಮಾಜ ಬದುಕ್ತಿದೆ.
ಹ್ಮ್.
ಇವತ್ತು ಕೆಲವೊಂದು ಸಂಸ್ಥೆಗಳು ಅದಕ್ಕೋಸ್ಕರ ಯಾಕೆ ಮುಂದೆ ಬಂದು ಸಪೋರ್ಟ್ ಮಾಡ್ತಿದ್ದಾವೆ ಅಂತ ಹೇಳಿದ್ರೆ, ಅಂಥ ಶೋಧಕರು ಇರೋದ್ರಿಂದ, ಅಂಥ ಒಳ್ಳೆ ಜನ ಇರೋದ್ರಿಂದ.
ಸರ್, ಅಂತ ಮುಂದೆ ಬಂದು ಹೆಲ್ಪ್ ಮಾಡ್ತಾ ಇದೆ ಅಂತಾರ, ಅದು ನನ್ನ ನೋಡಿರೋ ಪ್ರಕಾರ ಈ ಅತುಲ್ ಸುಭಾಷ್ ಕೇಸ್ ಇರ್ಬೋದು, ಅಥವಾ ಈ ಸೋಷಿಯಲ್ ಮೀಡಿಯಾಲೆಲ್ಲ ನೋಡಿದ್ರೆ ಅದನ್ನು ಯಾರು ನೊಂದಿರೋರು ಒಬ್ಬರೇ ಒಬ್ಬರು ನೊಂದಿರೋಕೆ ಸಪೋರ್ಟ್ ಮಾಡ್ತಾರೆ ಆ ಥರನೇ ಇದೆ. ಆ, ಎಲ್ಲರೂ ಮಾಡ್ತಾರೆ. I think ಅದು ಗೊತ್ತ ಬೇರೆಯವ್ರಿಗೆಲ್ಲ. ಈಗ ನನ್ನ ಫ್ರೆಂಡ್ಸು ಅಥವಾ ನನಗೆ ಯಾರಿಗೆ ಯಾರಿಗಲಿ ನಮ್ಗೆ ಯಾರಿಗೂ ಆ ಪ್ರಾಬ್ಲಮ್ ಆಗಿಲ್ಲ, ನಾವೇನಕ್ಕೆ ಮಾಡಬೇಕು ಅನ್ನೋ ಥರನೇ ಇರ್ತಾರೆ.
ಈಗ hope is the basis of life ಅಂತೆ.
ಹ್ಮ್.
ಈಗ ಎಲ್ಲೋ ಒಂದು ಕಡೆ ನಂಬಿಕೆ, ವಿಶ್ವಾಸ ಇದೆ ಅಂತ ಹೇಳಿದ್ರೆ ಆ ವಿಶ್ವಾಸದಲ್ಲಿ ಆ, ಒಂದಲ್ಲ ಒಂದಿನ ಸಮಾಜ ಚೇಂಜ್ ಆಗುತ್ತೆ, ಒಂದಲ್ಲ ಒಂದಿನ ಬದಲಾವಣೆ ಆಗುತ್ತೆ, ಒಂದಲ್ಲ ಒಂದಿನ ನಾವು ಈ ಒಂದು ಗುಟ್ಟನ್ನು ಬಿಡಿಸಿ ಒಳ್ಳೆ ಸಮಾಜರ ಸಮಾಜ ಆಗಿ ಒಳ್ಳೆ ನಾಗರಿಕ ಆಗಿ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ ಅನ್ನೋ ಒಂದು ಏನು ವಿಶ್ವಾಸ ಇದೆ, ಆ ವಿಶ್ವಾಸ ಇಟ್ಕೊಂಡೇ ಕೆಲಸ ಮಾಡಬೇಕು.
ಹ್ಮ್.
ಎಲ್ಲಿ ತನಕ ಆ ವಿಶ್ವಾಸ ಇರುತ್ತೋ ಅಲ್ಲಿ ತನಕ ಬದುಕಕ್ಕೆ ಸಾಧ್ಯ. ಯಾಕೆ ನೊಂದಿರೋರಿಗೆ ನೊಂದಿರೋರೇ ಬರ್ತಾರೆ ಅಂದರೆ, ನೊಂದಿರೋರು ಬೇಗ ಅಸೋಸಿಯೇಟ್ ಮಾಡ್ತಾರೆ. ನನ್ನ ಜೊತೆಗೆ ಈ ಘಟನೆ ಆಗಿತ್ತು, ಇನ್ನೊಬ್ಬ ಜೊತೆಗೆ ಆಗಬಾರ್ದು ಅಂತೇಳಿ ಹೊರಗಡೆ ಬಂದು ಸಪೋರ್ಟ್ ಮಾಡ್ತಾರೆ.
ಕರೆಕ್ಟ್.
ಆದರೆ ನೊಂದಿರೋರು ನೊಂದಿರೋರು ಬರೋದು ನ್ಯಾಚುರಲ್. ಇದು ನೇಚರ್ಸ್ ಥೆರಪಿ ಅಂತಾರಲ್ಲ, ಸೊ ನೇಚರೇ ಕೆಲವೊಮ್ಮೆ ಕೆಲವೊಬ್ಬರನ್ನ ಈ ರೀತಿ ನೊಂದ್ಕೊಳಕ್ಕೆ ಸಬ್ಜೆಕ್ಟ್ ಮಾಡುತ್ತೆ. ಯಾಕೆಂದರೆ ಅಂಥ ಒಳ್ಳೆ ಜನ ಸಪೋರ್ಟಿಗೆ ಬರಲಿ ಅಂತ. ಹಾಗಾಗಿ ಆ ಟೈಪ್ ನೊಂದ್ಕೊಂಡಿರೋರೆಲ್ಲರೂ ಆ, ಅಸಮರ್ಥರು, ಅಸಹಾಯಕರು ಅಲ್ಲ. ಅವರು ಸಮರ್ಥರಿರೋದ್ರಿಂದ ನೇಚರ್ ಸೆಲೆಕ್ಟ್ ಮಾಡಿದೆ ಅವರಿಗೆ.
ಸರ್, ಹಂಗಂದ್ರೆ I just want to ask you, ನನ್ನ ಪರ್ಸ್ನಲ್ ಕ್ವಶನ್ ಇರುತ್ತೆ ಇದು. ಈಗ ಇವ್ರು ನೊಂದಿರೋ ನೊಂದಿರೋರು ಆಗಿದೆ ಅಂದಮೇಲೆ, ಬಟ್ ಅದೇ ಈಗ ಆಗಿನ ಕಾಲದಲ್ಲಿ ಈ ಥರ ಲಾ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಹಾಗೆ ಇದೇ ಸಮಾಜನೇ ಕಾರಣವಾಗಿರುತ್ತೆ. ಈ ಥರದೊಂದು ಲಾಗಳು ಬೇಕು, ಒಂದು ಒಂದು ಪರ್ಟಿಕ್ಯುಲರ್ ಜೆಂಡರ್ ವಿರುದ್ಧವಾಗಿ ಮಾಡಬೇಕು ಅನ್ನೋದಕ್ಕೆಲ್ಲ. ಆಗ್ಲೂ ಎಷ್ಟೊಂದು ಜನಕ್ಕೆ ಎಲ್ರ ಮನೇಲೂ ಆಗಿರಲ್ಲ ಕೇಸಸ್ಗಳು, ಎಲ್ರ ಮನೆಯಲ್ಲೂ ಅದೇ ಇನ್ಸಿಡೆಂಟ್ ಆಗಿರಲ್ಲ ಈ ಲಾನ ತರಬೇಕಾದ್ರೆ. ಆದರೂ ಕೂಡ ಅವಾಗ ಹೇಗೆ ಸಮಾಜ ಒಂದಾಯ್ತು, ಇವಾಗ ಒಂದಾಗ್ತಾ ಇಲ್ಲ? ಅದು ನನಗೆ ಅನ್ನಿಸ್ಬೇಕು.
ಪ್ರ ಪ್ರಶ್ನೆ ಒಳ್ಳೇದಿದೆ, ಆದರೆ ಪ್ರಶ್ನೆ ತಪ್ಪಿದೆ.
ಆಮೇಲೆ ಅದು
ತಪ್ಪು ಪ್ರಶ್ನೆಗೆ ಸರಿ ಉತ್ತರ ಕೊಡೋಕೆ ಬರಲ್ಲ.
ಅರ್ಥ ಆಗಿಲ್ಲ.
ಓಕೆ, ಏನಾಗುತ್ತೆ, ನೀವು ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ಆಗಿನ ಕಾಲದಲ್ಲಿ ಜನ ಹಿಂಗೆ ನೋಡಿರ್ಬೋದು, ಸಮಾಜ ಹಿಂಗೆ ಮಾಡಿರ್ಬೋದು ಅಂತ.
ಹಾಂ.
ಯಾವುದೇ ಒಂದು ನೋಡು ಮಾಡು ಈ ವಿಷಯಕ್ಕೆ ಬಂದಾಗ ಎಷ್ಟು ಮಟ್ಟಿಗೆ ಆ ಪ್ರಾಬ್ಲಮ್ ಡೀಪ್ ರೂಟೆಡ್ ಆಗಿದೆ ಸಮಾಜದಲ್ಲಿ, ಯಾವ ಲೆವೆಲಿಗೆ ಹೋಗ್ತಿದೆ, ಯಾವ ರೀತಿ ಅದನ್ನು ತಡೆಗಟ್ಟಬೇಕು ಅಂತ ಯೋಚನೆ ಮಾಡಬೇಕು.
ಹ್ಞೂ. ಕರೆಕ್ಟ್.
ಆ ಯೋಚನೆ, ಪ್ರತಿಯೊಂದು ಯೋಚನೆಗೆ ದಂಡ ಕೊಡೋದು, ಪ್ರತಿಯೊಂದು ಯೋಚನೆಗೆ ಶಿಕ್ಷೆ ಕೊಡೋದೇ ಸೊಲ್ಯೂಷನ್ ಅಲ್ಲ.
ಹ್ಞೂ.
ನಾವು ತಪ್ಪೇನು ಮಾಡಿದ್ವಿ ಅಂತ ಹೇಳಿದ್ರೆ, ಫಸ್ಟು ಲಾಸ್ಗಳನ್ನು ಮನೆ ಒಳಗಡೆ ಬಿಟ್ಕೊಂಡ್ವಿ,
ಕರೆಕ್ಟ್.
ಹಾಲ್ನಲ್ಲಿ ಕುಂದಿರ್ಸಿದ್ವಿ, ಅದನ್ನು ಟೀ ಕಾಫಿ ಕೊಟ್ಟು ಪೋಷಿಸಿದ್ವಿ.
<laughs>
ನಂತರ ಫ್ಯಾಮ್ಲಿ ಲಾಸ್ಗಳನ್ನು ತಂದು ಬೆಡ್ರೂಮ್ ಒಳಗೂ ಬಿಡ್ಕೊಂಡ್ವಿ.
ಯಾವಾಗ ಫೋರ್ ನೈಂಟಿ ಏಟ್ ಎ ಅಥವಾ ಡಿ ವಿ ಈ ಟೈಪ್ ಲಾಸ್ ಬಂತು, ಕೇವಲ ಕಿಚನ್ ಲೆಕ್ಕಕ್ಕಿತ್ತದು.
ಹಾ. ಹಾ.
ಇವತ್ತು ನಾವು ಏನು ಮಾತಾಡ್ತಿದ್ದೀವಿ? ಮರೈಟಲ್ ರೇಪ್ ಬಗ್ಗೆ ಮಾತಾಡಬೇಕು, ಲಾ ತರಬೇಕು ಅಂತ ಮಾತಾಡ್ತಿದ್ದೀವಿ ಅಲ್ವಾ? ಗಂಡ ಹೆಂಡತಿ ಮಧ್ಯೆ ಏನು ನಡೆಯುತ್ತೆ ಅದನ್ನು ಸಮಾಜಕ್ಕೆ ಪ್ರೂವ್ ಮಾಡು ಅಂತ ಹೇಳ್ತಿದ್ದೀವಿ. ಅಂದರೆ ಫಸ್ಟು ಬಾಗಿಲು ತೆಗ್ದು ಮನೆ ಒಳಗಡೆ ಬಿಟ್ಕೊಂಡ್ವಿ, ಹಾಲ್ನಲ್ಲಿ ಕುಂತು ಟೀ ಕಾಫಿ ಕೊಟ್ಟು ಕಿಚನ್ ತನಕ ತಗೊಂಡೋದ್ವಿ. ಕಿಚನ್ ತನಕ ತಗೊಂಡೋಗೋದಂದ್ರೆ ಏನು? ಅತ್ತೆ, ಮಾವ, brother in law, sister in law ಇವರೆಲ್ಲರೂ ಇರ್ತಾರೆ.
ಹ್ಮ್.
ಇವ್ರನ್ನೆಲ್ಲರನ್ನೂ ಇನ್ಕ್ಲೂಡ್ ಮಾಡಿದ್ವಿ.
ಹ್ಮ್.
ಈಗ ಗಂಡ ಹೆಂಡತಿ ಅನ್ನೋ ಪವಿತ್ರ ಸಂಬಂಧ ಏನಿರುತ್ತೆ, ಆ ಸಂಬಂಧದಲ್ಲೂ ಸಹ ಅನೈತಿಕತೆ ನಡಿಬಹುದು ಅನ್ನೋ ಒಂದು ಊಹೆ,
ಹ್ಮ್.
ಆ ಊಹೆನ ನಮ್ಮ ಭಾರತ ದೇಶದ ಸಂಸ್ಕೃತಿಯ ವಿರುದ್ಧವಾಗಿ ಯೋಚನೆ ಮಾಡ್ತಿದ್ದೀವಿ. ನಮ್ಮ ದೇಶದ ಸಂಸ್ಕೃತಿ ಏನು ಹೇಳುತ್ತೆ ಅಂದರೆ, ಪ್ರತಿಯೊಂದು ಸಂಬಂಧ ಪವಿತ್ರವಾಗಿ ನೋಡಬೇಕು ಅಂತ ಹೇಳುತ್ತೆ.
ಸರ್.
ಅದಕ್ಕೆ ವಿರುದ್ಧವಾಗಿ ವಿರುದ್ಧವಾಗಿ ಹೆಂಗೆ ಬಂತು? ನಮ್ಮ ದೇಶದಿಂದ ಬಂತಾ? ನಮ್ಮ ಒಳಗಡೆಯಿಂದ ಬಂತಾ? ಎಲ್ಲೋ ಯಾವುದೋ ಒಂದು ಕಡೆಯಿಂದ ಯಾರ ಏನೋ ಒಂದು ಕೇಳಿರ್ಬೋದು.
ಇನ್‌ಫ್ಲೂಯೆನ್ಸ್.
ಆ ಕೇಳಿರೋದು ನಮ್ಮ ಸಮಾಜಕ್ಕೆ, ನಮ್ಮ ಬೆಳವಣಿಗೆಗೆ ಎಷ್ಟು ಸರಿಯಾಗಿ ಸೂಕ್ತವಾಗಿ ಅನುಗುಣ ಅನುಕೂಲವಾಗಿ ಹಾಕ್ಬೋದು ಅನ್ನೋದು ಗೊತ್ತಿಲ್ಲ ನಮಗೆ.
ಹ್ಮ್.
ಇರ್ ಇರ್ಬೋದು ಅನ್ನೋ ಲೆಕ್ಕಕ್ಕೆ ಮರೈಟಲ್ ರೇಪು ಅವು ಇವು ಅಂತ ಮಾತಾಡ್ತಿದ್ದೀವಿ ಇವತ್ತು. ಅಂದರೆ ಹಾಲು, ಕಿಚನು, ಈಗ ಬೆಡ್ರೂಮು. ಮೊದಲೇ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಆಮೇಲೆ ಜಾಸ್ತಿ ಆಯಿತು. ಈ ಕನ್ಫ್ಯೂಷನ್ ಅಲ್ಲ, ಕನ್ಫ್ಯೂಷನಲ್ಲೇ ಬದುಕೋದು ಅನ್ನೋ ಲೆಕ್ಕ.
<chuckles> ನೀವು ಹೇಳಿದ್ದು ನಿಜ ಸರ್. I mean ನನ್ನ ಕಸಿನ್ ಒಬ್ಳಿದ್ದಾಳೆ. ನಾನು ಅವ್ಳನ್ನ ಹಿಂಗೆ ಹೇಳ್ತಾ ಇದ್ದೆ. ಈ ಲಾಗಳೆಲ್ಲ ಬಂದಾಗ ನಾನು ಇದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದಾಗ ಹೇಳ್ತಾ ಇದ್ದೆ. ಆ, ನೋಡಪ್ಪ ನೀನು ತಿಳ್ಕೊಬೇಕು, ಈ ಥರ ಎಲ್ಲ ಲಾಗಳು ತಿಳ್ಕೊಬೇಕು, ಈ ಥರ ಲಾಗಳಿದೆ, ನಿಮಗೆಲ್ಲ ಹಕ್ಕು ಅಂತ ಕೇಳಿದಾಗ ಅವಳು ಒಂದೇ ಮಾತಿದ್ದು, ಅಲ್ಲ ಅಣ್ಣ ಲಾಗಳು ತಿಳ್ಕೊಂಡ್ರೆ ಸಂಸಾರಗಳು ಉಳಿಯುತ್ತಾ? ಅಂದರೆ ಸೋ ನೈಸ್ಲಿ she put. ನಾವು ಲಾಗಳನ್ನ ಯಾವಾಗ ಮನೆ ಒಳಗೆ ಸೇರ್ಸ್ಕೊತೀವೋ ಅದಕ್ಕೆ it's like ನಿನ್ಗೇನೋ ಒಂದು ವೆಪನ್ ಕೊಟ್ಟಂಗೆ ಕೈನಲ್ಲಿ, ನಿನಗೇನೋ ಈಗ ಈಗ ಜಸ್ಟ್ ಒಂದು ಇದು ಫನ್ನಿ ಅನೆಕ್ಡೋಟ್ ಅಂತಲೂ ಹೇಳ್ಕೊಬೋದು. ಯಾವುದೋ ಒಂದು ಆಫರ್ ಇದೆ ಅಂದ ತಕ್ಷಣ ಅದನ್ನ ನಮ್ಗೆ ಅವಶ್ಯಕತೆ ಇದೆಯಲ್ವ ಸುಮ್ಮನೆ ತೊಗೊಂಬಿಡೋದು ಕೆಲವ್ರಿಗಿರುತ್ತೆ ಚಾಡಿ ಥರ. ಹಂಗೆ ಈಗ ನಾನು ನೋಡ್ತಾ ಇದ್ರೆ ಕೆಲವೊಮ್ಮೆ ಯಾವುದೋ ಮೊನ್ನೆ ಯಾವುದೋ ಕೇಸ್ ನೋಡಿದೆ ಸರ್, ಪಾನಿಪುರಿ ಇಲ್ಲ ಅಂದ್ಬಿಟ್ಟು ಕೇಸ್ ಹಾಕಿದ್ದು, ಪಾನಿಪುರಿ ಕೊಡಿಸ್ಲಿಲ್ಲ, ತಿನ್ನಕ್ಕೆ ಬಿಡಲಿಲ್ಲ ಅಂದ್ಬಿಟ್ಟು ಕೇಸ್ ಹಾಕಿರೋ ಕತೆಗಳಿದೆ. ಸೊ
ಇಲ್ಲ, ನೀವು ಪ- ಪಾಪ ಇಷ್ಟು ಕೇಳಿದ್ದೀರಿ. ನಾನು ಒಂದು ನ್ಯೂಸ್ ಓದಿದ್ದೆ, ಅಟ್ಲೀಸ್ಟ್ ಅಲ್ಲಿ ಪಾನಿಪುರಿ ಕೊಡಿಸ್ಲಿಲ್ಲ ಅಂತ ಕೇಸ್ ಹಾಕಿದ್ದಾರೆ.
ಹಾಂ ಹಾಂ
ಒಂದು ರೀತಿ ಕೊಡಿಸ್ಲಿಲ್ಲಪ್ಪ, ಅದು ಅನ್ಯಾಯ ಆಯಿತು ಅಂತಾದ್ರೂ ಕೇಳಿ ಹೇಳ್ಬೋದು.
ಹಾಂ
ಇನ್ನೊಂದೊಂದು ಕೇಸ್ ಕೇಳಿದ್ವಿ, ಗಂಡ ನನಗೆ ಬೈತಿಲ್ಲ ಅದಕ್ಕೋಸ್ಕರ ನನಗೆ ಡೈವರ್ಸ್ ಕೊಡಿಸಿ, ಅವ್ನು ಸರಿ ಇಲ್ಲ ಅಂತ ಕೇಸ್ ಹಾಕಿದ್ದಾರೆ.
ಕೊಡ್ಸ್ <laughs>
ಸೊ ಅನಾರ್ಕಿ ಬೆಳೆಯುತ್ತೆ ಯಾವ ಲೆವೆಲಿಗೆ ಅಂತ ಹೇಳಿದ್ರೆ ಇವೆಲ್ಲ ಉದಾಹರಣೆಗಳಿವು ಅಲ್ವಾ? ಪಾನಿಪುರಿದಿಂದ ಶುರು ಆಯಿತು, ಅವ್ನು ಬೈತಿಲ್ಲ ಅನ್ನೋದು ಬೇಜಾರಾಯಿತು ಅಂತ. ಇದು ನಾವು ಕೆಲವೊಮ್ಮೆ ಹಾಸ್ಯವಾಗಿ ನೋಡ್ತೀವಿ, ಆದರೆ ಅಪಹಾಸ್ಯ ನಮ್ಮ ಮೇಲೆ.
ಸರ್, ಅಂದರೆ ನಾನು ನಾನು ಯೋಚನೆ ಮಾಡೋದು, ಅದನ್ನು ಹೋಗಿ ಒಬ್ಬ ಲಾಯರ್ನ ಕನ್ಸಲ್ಟ್ ಮಾಡಿ ಈ ಮೆಟ್ಟಿಲು ಈ ಕೋರ್ಟ್ ಮೆಟ್ಲಿಗೆ ಅದು ತುಂಬ ಲಾಂಗ್ ಪ್ರಾಸೆಸ್. ಒಂದು ಎರಡು ಮೂರು ದಿನದ ಪ್ರಾಸೆಸ್ ಆದರೂ ಕೂಡ ಅಷ್ಟರಲ್ಲಿ ಸ್ವಲ್ಪನಾದ್ರು ಅನ್ಸಿರುತ್ತಲ್ಲ, ಇದು ನಿಜಕ್ಕೂ ಇದು ಇಂಪಾರ್ಟೆಂಟಾ ನನಗೆ, ಈ ಇಶ್ಯೂ ಇಂಪಾರ್ಟೆಂಟ್ ಅನ್ನೋದು ಸ್ವಲ್ಪ ಅರಿವಿಗಾರು ಬಂದಿರಬೇಕು.
ಬಹಳ ಒಳ್ಳೆ ಪ್ರಶ್ನೆ. ಈಗ ನನಗೂ ಯಾರು ಸಿಕ್ಕರೆ ಅದನ್ನೇ ಕೇಳ್ತೀನಿ, ನಿಮಗೆ ಎಷ್ಟು ಅರಿವು ಬಂದಿದೆ ಅಂತೇಳಿ.
<laughs>
ಯಾಕೆ ಅಂದರೆ ನೋಡಿ, ಈ ಇದರಿಂದ ಔಟ್ಕಮ್ ಏನಿದೆ ಅಂತ ಅವ್ರಿಗೆ ಕೇಳಿದ್ರೆ, ನಿಮಗೇನು ತೊಂದರೆ ಆಯ್ತಲ್ಲ, ಆ ತೊಂದರೆದಿಂದ ನಿಮಗೇನು ಪರಿಹಾರ ಬೇಕು?
ಯಾ.
ಆ ಪರಿಹಾರಗಳು ಕಾಮಿಡಿಯಾಗಿ ಕಾಣ್ತವೆ. ಯಾವ ಹೆಣ್ಮಗಳು ಹೋಗಿ ನನ್ನ ಗಂಡ ನನಗೆ ಹೊಡೆದ, ನನಗೆ ಬಡ್ದ ಅಂತ ಹೇಳ್ತಾಳೋ, ಅದೇ ಹೆಣ್ಮಗಳು ಹೋಗಿ ಹೊಡೆದಿರೋ ಬಡ್ದಿರೋ ಗಂಡನಿಂದನೇ ದುಡ್ಡು ಕೊಡಿಸಿ ಅಂತಾರೆ. ಕಾಮಿಡಿ ಅಲ್ವಾ? ಈಗ ಒಬ್ಬ ಹೆಣ್ಮಗಳು ಯಾವನ ಹತ್ರ ನಿಜವಾಗ್ಲೂ ಕಿರುಕುಳ ತಗೊಂಡಿದ್ದಾಳೋ ಆ ವ್ಯಕ್ತಿದು ದುಡ್ಡಾದ್ರೂ ಇಸ್ಕೊಳಕ್ಕೆ ಅವಳಿಗೆ ಮನ್ಸು ಬರಬೇಕಾ? ಹಳೆ ಕಾಲದಲ್ಲಿ ಯಾವುದೋ ಒಂದು ಪದ್ಧತಿ ಇತ್ತು ಅಂತೆ, ಯಾವುದೋ ಒಬ್ಬ ಹೆಣ್ಮಗಳದು ಮಾನಭಂಗ ಮಾಡಿದ್ರು ಅಂತ ಹೇಳಿ ಮಾನಭಂಗ ಮಾಡಿದ ಹುಡುಗನ ಜೊತೆಗೆ ಮದುವೆ ಮಾಡಿಸು ಅಂತೇಳಿ.
ಹ್ಮ್. ಮದುವೆ ಮಾಡಿಸೋರಂತೆ. ಹಳೆ ಕಾಲದಲ್ಲಿ.
ಕಾನ್ಸೆಪ್ಟ್ ಆದ್ರೂ ನೋಡಿ ಹೆಂಗಿರುತ್ತೆ ಅಲ್ವಾ? ಈಗ ಅವಳಿಗೆ ನಿಜವಾಗ್ಲೂ ಅವ್ರ ಗಂಡ ಹೊಡೆದಿ ಬಡ್ದು ಕಾಡಿದ್ರೆ, ಆ ಹೊಡೆದಿ ಬಡ್ದು ಕಾಡಿರೋಂಥ ಗಂಡನ ದುಡ್ಡಿಂದ ಅವಳು ಸಂಸಾರ ಮಾಡ್ತಾಳ? ಆದರೆ ಬೇಕು ಅವಳಿಗೆ ದುಡ್ಡು. ಎಷ್ಟು ಬೇಕು? ತಿಂಗಳಿಗೆ ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಕೆಲವೊಬ್ರು ಕೋಟಿ ಬೇರೆ ಕೇಳಿದ್ದಾರೆ, ತಿಂಗಳಿಗೆ ಕೋಟಿ ಅಂತ.
<chuckles>
ಈಗ ಕೋರ್ಟ್ಗಳದ್ದು ಲೈವ್ ಸ್ಟ್ರೀಮಿಂಗ್ ಆಗ್ತಿದೆ, ಸಮಾಜದ ಮುಂದ್ಗಡೆ ಸತ್ಯ ಹೊರಗೆ ಬೀಳ್ತಿದೆ.
ಹ್ಮ್. ಆ, ಆರು ಲಕ್ಷ ಲಕ್ಷ
ಆರು ಲಕ್ಷ, ಆರು ಲಕ್ಷದಲ್ಲಿ ಏನು ಸಂಸಾರ, ಏನು ಜೀವನ, ಯಾವ ಟೈಪು? ದಿನ ಬೆಳಗ್ಗೆ ಇತ್ತಲ್ಲ ಬಂಗಾರದ ಇಡ್ಲಿ ತಿಂತಾರ, ಬೆಳ್ಳಿದು ವಡೆ ಮಾಡ್ಕೊಂಡು ನುಂಗ್ತಾರ, ಏನಂತ ಗೊತ್ತಾಗ್ತಿಲ್ಲ ಅಲ್ವಾ?
<chuckles>
ಯೋಚನೆ ಮಾಡುವಂಥ ವಿಷಯ. ಆದರೆ ಆಗಲೇ ಒಂದು ಮಾತು ಹೇಳಿದೆ, ನೋಡಿದ್ರೆ ನಗು ಬರುತ್ತೆ, ಕೇಳಿದ್ರೆ ಹೇ ಇದು ಒಂದು ರೀತಿ ವಿಚಿತ್ರ ಅನಿಸುತ್ತೆ. ಆದರೆ ವಿಚಿತ್ರ ನಮ್ಮ ಮೇಲೆ. ಯಾಕೆ ವಿಚಿತ್ರ ನಮ್ಮ ಮೇಲೆ, ಯಾಕೆ ನಗು ನಮ್ಮ ಮೇಲೆ ಅಂದರೆ, ಆ ಒಂದು ಅರ್ಲಿ ಸೈನ್ಸ್ಗಳನ್ನು ನಾವು ಇಗ್ನೋರ್ ಮಾಡಿ ಅದನ್ನು ಹೀಗೆ ಬಿಡ್ಕೊಂತ ಹೋದರೆ ಆ ವಿಷಯ ನಿಮ್ಮ ಮನೆಗೂ ಬರುತ್ತೆ, ನಿಮ್ಮ ಮಕ್ಕಳಿಗೂ ಇಂಪ್ಯಾಕ್ಟ್ ಮಾಡುತ್ತೆ.
ಸರ್ ಈಗ
ನೀವು ಇವತ್ತು ಎಚ್ಚರಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾಳೆ ದಿನ ಯಾವ ಭಾರತದ ಸಂಸ್ಕೃತಿ ಸಂಸ್ಕೃತಿನಲ್ಲಿ ಬೆಳೆದು ಆ ಭಾರತದ ಬಗ್ಗೆ ನಾವು ಹೆಮ್ಮೆಯಿಂದ ಮಾತಾಡ್ತೀವೋ,
ಹ್ಮ್. ಹ್ಮ್.
ಆ ಭಾರತದ ಸಂಸ್ಕೃತಿನಲ್ಲಿ ವಸುದೈವ ಕುಟುಂಬಕಂ ಅಂತ ಏನು ಹೇಳ್ತೀವೋ ಅಲ್ಲಿ ಸ್ವತಃ ತಂದೆ ಕುಟುಂಬ ಕಾಪಾಡ್ಕೊಳೋದು ಕಷ್ಟ ಇರುತ್ತೆ.
ಕುಟುಂಬ.
ಇಡೀ ಪ್ರಪಂಚನ ಒಂದು ಕುಟುಂಬ ಆಗಿ ನೋಡೋದು ಆಮೇಲಿನ ಪ್ರಶ್ನೆ. ಫಸ್ಟ್ ನಮ್ಮನೆ ಕುಟುಂಬ ನಾವು ನೋಡ್ಕೊಳೋಣ. ನಮ್ಮನೆ ಕುಟುಂಬನೇ ಕಾಪಾಡ್ಕೊಳ ಆಗದೆ ಇರುವಂಥ ಪರಿಸ್ಥಿತಿನಲ್ಲಿ ಪ್ರಪಂಚ ಜ್ಞಾನ ಜ್ಞಾನ ಹೇಳಕ್ಕೆ ಹೋದರೆ ನಮ್ಗಿಂತ ದೊಡ್ಡ ಮೂರ್ಖರು ಯಾರಿಲ್ಲ. ಇಮಿಡಿಯೇಟ್ ಸೊಲ್ಯೂಷನ್ ಬೇಕಾಗಿರೋದು ಇವತ್ತು ನಮ್ಮ ಸಮಾಜದಲ್ಲಿ, ನಮ್ಮ ಸಮಾಜದ ಮಕ್ಕಳ ಮೇಲೆ, ನಮ್ಮ ಮಕ್ಕಳ ಮೇಲೆ ನಡೀತಿರುವಂಥ ಅನ್ಯಾಯ.
ಹ್ಮ್.
ಮಕ್ಕಳು ಅಂತಿದ್ದೀನಿ
ಹ್ಮ್.
ಯಾಕಂದರೆ ಈ ಅನ್ಯಾಯ ಕೇವಲ ಗಂಡನಿಗೆ ಆಗ್ತಿಲ್ಲ, ಗಂಡನಿಗೆ ನೂರು ಪರ್ಸೆಂಟ್ ಆಗ್ತಿದೆ ಅಂತ ಹೇಳಿದ್ರೆ ಹುಡುಗಿಗೆ ಹತ್ತು ಪರ್ಸೆಂಟ್ ಆಗ್ತಿದೆ.
ಓಕೆ.
ಎಲ್ಲಾಗ್ತಿದೆ? ಅವಳು ಹಾಕಿರೋ ಕೇಸಸ್ದಿಂದನೇ ಅವಳಿಗೆ ಆಗ್ತಿರೋದು.
ಹ್ಮ್.
ಅವಳು ಓಡಾಡಬೇಕು, ಕಷ್ಟಪಡ್ಬೇಕು, ಎಲ್ಲ ಇದೆ. ಅವಳೇನು ಈಸಿಯಾಗಿ ಹೋಗಿ ಹಾಕಿದ ತಕ್ಷಣ ಏನು ಗೆದ್ದುಬಿಟ್ಟೆ ಮಾಡಿಬಿಟ್ಟೆ ಅಲ್ಲ. ಎಲ್ಲಿ ಒಬ್ಬ ಗಂಡು ದಿನ ದಿನ ಸಾಯ್ತಾನೋ, ಹೆಣ್ಣುಮಗಳಿಗೆ ಅವ್ನು ಸತ್ತ ಮೇಲೆ ಗೊತ್ತಾಗತ್ತೆ, ಪಾಪ ಅವನಿಗೂ ಅಷ್ಟು ಕಷ್ಟ ಆಗಿತ್ತು ಅಂತ. ಯಾಕಂದ್ರೆ ಮಾನವೀಯತೆನೇ ಕಳ್ಕೊಂಡಿರ್ತಾರೆ. ಈ ರೀತಿ ವಿಷಯಗಳನ್ನ ನಾವು ಬಿಡ್ಕೊಂತ ಹೋದರೆ ಸಮಾಜನ ಒಗ್ಗಟ್ಟಾಗಿಡೋದು, ಧರ್ಮದ ಮೇಲೆ ನಡೆಸೋದು ಬಹಳ ಕಷ್ಟ.